ನಮ್ಮ ಕಾಲ ಕಾಲ
Kalabhairava.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಾಲಭೈರವನ ಅದ್ಭುತ ಮಹಿಮೆ, ರೂಪ ಮತ್ತು ಪೂಜೆಯ ಮಹತ್ವವನ್ನ ನೋಡೋಣ. ಕಾಲಭೈರವನ ಬಗ್ಗೆ ಬಹಳ ಕಡಿಮೆ ಮಂದಿಗೆ ಮಾತ್ರ ತಿಳಿದಿದೆ. ಸಮಯವನ್ನೇ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುವಂತಹ ದೇವರೇ Kalabhairava, ಭಗವಾನ್ ಶಿವನ ಉಗ್ರ ಮುಖ ಸ್ವರೂಪ. ಕಾಲ ಎಂದರೆ ಸಮಯ, ಭೈರವ ಎಂದರೆ ರಕ್ಷಕ. ಹೀಗಾಗಿ Kalabhairava ಎಂದರೆ ಸಮಯವನ್ನ ನಿಯಂತ್ರಿಸುವ ರಕ್ಷಕ ದೇವತೆ. ಕಾಲಭೈರವನ ಬಗ್ಗೆ ತಿಳಿದಿರೋದು ಕಡಿಮೆ, ಆದರೆ ಅವರ ಪೂಜೆಯ ಫಲ ಯಾವುದು ಗೊತ್ತಾ? ಅವರು ನಮಗೆ ದುಃಖದ ಸಮಯವನ್ನ ತೀರಿಸಿ ಶುಭದ ಸಮಯವನ್ನ ಇಡಿಸಬಲ್ಲಂತಹ ದೇವರು. ಕಾಲಭೈರವನ ರೂಪವನ್ನ ನೋಡೋದಾದ್ರೆ, ಕಾಲಭೈರವನು ಗಾಢ ಕಪ್ಪು ಬಣ್ಣದ ದೇಹವನ್ನ ಹೊಂದಿರುತ್ತಾನೆ. ಉಗ್ರವಾದ ಮುಖ, ಮೂರು ಕಣ್ಣುಗಳು, ತಲೆಯ ಮೇಲೆ ಅರ್ಧಚಂದ್ರ, ಕತ್ತು ಮತ್ತು ದೇಹದ ಮೇಲೆ ತಲೆ ಬುರುಡೆಗಳು ಮತ್ತು ಹಾವಿನ ಹಾರ. ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಭಿಕ್ಷಾಪಾತ್ರೆ. ಕಪ್ಪು ನಾಯಿ ಅವನ ವಾಹನ. ಈ ನಾಯಿ ಕೇವಲ ವಾಹನ ಅಲ್ಲ, ಅದು ಭಕ್ತರ ತಪ್ಪುಗಳು, ದೋಷಗಳು, ಕರ್ಮಗಳನ್ನ ಹೊರದೂಡುವ ರಕ್ಷಣಾ ಶಕ್ತಿ. ಅರವತ್ನಾಲ್ಕು ಭೈರವಗಳು. ಒಟ್ಟಾಗಿ ಅರವತ್ನಾಲ್ಕು ಭೈರವ ಸ್ವಾಮಿಗಳಿದ್ದರೂ ಪ್ರತಿಯೊಬ್ಬರೂ ಒಂದೊಂದು ದಿಕ್ಕನ್ನ, ಒಂದು ಶಕ್ತಿಯನ್ನ, ಒಂದು ತತ್ವವನ್ನ ನಿಯಂತ್ರಿಸುತ್ತಾರೆ. ಇವರೆಲ್ಲರಿಗೂ ಮುಖ್ಯಸ್ಥನು Kalabhairava. ಈ ಕಾಲಭೈರವನ ಅವತಾರದ ಪೌರಾಣಿಕ ಕಥೆಯನ್ನ ನೋಡೋದಾದ್ರೆ, ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಎಂದು ಚರ್ಚೆಗೆ ಒಳಗಾದರು. ಶಿವನು ಈ ದ್ವಂದ್ವವನ್ನ ನಿವಾರಿಸಲು ಒಂದು ಅಪಾರ ಬೆಳಕಿನ ಸ್ತಂಭವನ್ನ ಅವತರಿಸಿದನು. ಯಾರು ಈ ಸ್ತಂಭದ ಅಂತ್ಯವನ್ನ ಹುಡುಕುತ್ತಾರೋ ಅವರು ಶ್ರೇಷ್ಠ ಎಂದು ಶಿವನು ಹೇಳಿದನು. ವಿಷ್ಣು ಕಾಡು ಹಂದಿಯ ರೂಪದಲ್ಲಿ ಕೆಳಭಾಗವನ್ನ ಹುಡುಕಲು ಹೋದರು. ಬ್ರಹ್ಮ ಹಂಸದ ರೂಪದಲ್ಲಿ ಮೇಲ್ಭಾಗವನ್ನ ಹುಡುಕಲು ಹೋದರು. ಇಬ್ಬರು ಅಂತ್ಯವನ್ನ ಹುಡುಕಲಾರದೆ ಹಿಂತಿರುಗಿದರು. ಆದರೆ ಬ್ರಹ್ಮನು ಸುಳ್ಳು ಹೇಳಿದನು, ನಾನು ಅಂತ್ಯವನ್ನ ನೋಡಿದ್ದೇನೆ ಎಂದು. ಇದನ್ನ ಕೇಳಿ ಶಿವನ ಮೂರನೇ ಕಣ್ಣು ತೆರೆಯಿತು. ಆ ಕ್ರೋಧದಿಂದ ಕಾಲಭೈರವನು ಜನ್ಮ ಪಡೆದನು. ಕಾಲಭೈರವನು ಬ್ರಹ್ಮನ ಐದನೇ ತಲೆ ಕತ್ತರಿಸಿದನು. ಇದರಿಂದ ಕಾಲಭೈರವನು ಪಾಪ ವಿನಾಶಕ, ಸುಳ್ಳು ಭಂಜಕ, ಧರ್ಮರಕ್ಷಕ ಎಂದು ಗುರುತಿಸಲ್ಪಟ್ಟನು. ಕಾಲಭೈರವನ ಪೂಜೆಯ ಪ್ರಯೋಜನಗಳನ್ನ ನೋಡೋದಾದ್ರೆ, ಕೆಟ್ಟ ಸಮಯ ಮುಗಿದು ಶುಭ ಕಾಲ ಆರಂಭವಾಗುತ್ತದೆ. ಜೀವನದಲ್ಲಿ ವೇಗ ಬರುತ್ತದೆ, ಸಮಯ ಹಾಳಾಗುವುದಿಲ್ಲ, ಸಾಲಗಳಿಂದ ಮುಕ್ತಿ, ಆರ್ಥಿಕ ಸ್ಥಿರತೆ, ಮನಃಶಾಂತಿ ಮತ್ತು ಆತ್ಮಬಲ, ಶನಿ ರಾಹು ಕೇತು ದೋಷಗಳ ಶಮನ, ಹೊಸ ಅವತಾರಗಳು, ಯಶಸ್ಸು ಮತ್ತು ಸಾಧನೆ, ಭಯ, ಅಶಾಂತಿ, ದೌರ್ಬಲ್ಯ ದೊರೆಯುತ್ತದೆ.
ಮನೆ, ಕುಟುಂಬ, ಕೆಲಸದಲ್ಲಿ ರಕ್ಷಣಾ ಶಕ್ತಿ ಹೆಚ್ಚಾಗುತ್ತದೆ. ಈ ಕಾರಣಕ್ಕಾಗಿ ಯಾವುದಾದರೂ ಕೆಲಸ ಶುರು ಮಾಡುವ ಮೊದಲು ಕಾಲಭೈರವನನ್ನ ನೆನೆದರೆ ಕೆಲಸ ವೇಗವಾಗಿ ಸಾಧ್ಯವಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಕಾಲಭೈರವನ ಜಯಂತಿಯನ್ನ ನೋಡೋದಾದ್ರೆ, ಅಂದ್ರೆ ಕಾಲಭೈರವನ ಅಷ್ಟಮಿ ದಿನ ಬುಧವಾರ ನವೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಅಷ್ಟಮಿ ತಿಥಿ ಬಂದ್ರೆ ಬೆಳಗ್ಗೆ ಎಂಟು ಎರಡರಿಂದ ಶುರುವಾಗುತ್ತೆ. ಮುಕ್ತಾಯ ಮುಂದಿನ ದಿನ ಬೆಳಗ್ಗೆ ಐದು ಗಂಟೆ ಎರಡು ನಿಮಿಷಕ್ಕೆ. ಮುಖ್ಯ ಪೂಜೆ ಸಂಜೆ ಸಮಯ. ಈ ಸಂಜೆ ಸಮಯ ದೀಪ ಬೆಳಗಿಸಿ ಓಂ ಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಎಂದು ನೂರ ಎಂಟು ಬಾರಿ ಜಪ ಮಾಡಿದರೆ ಕಾಲಭೈರವ ಸ್ವಾಮಿ ನಿಮ್ಮ ಜೀವನದಿಂದ ಕಷ್ಟಗಳನ್ನು ತೆಗೆದು ಉತ್ತಮ ಸಮಯವನ್ನ ಬರಮಾಡುತ್ತಾನೆ. ಈ ದಿನ ಕಾಲಭೈರವ ಸ್ವಾಮಿಯನ್ನ ಪೂಜಿಸುವುದರಿಂದ ರಕ್ಷಣೆ, ಧೈರ್ಯ, ಮನಃಶಾಂತಿ, ಆಧ್ಯಾತ್ಮಿಕ ಪ್ರಗತಿ ಲಭಿಸುತ್ತದೆ ಎಂದು ನಂಬಿಕೆ ಇದೆ. ಈ ದಿನವು ಭಗವಾನ್ ಶಿವನ ಉದಾತ್ತ ಉಗ್ರ ರೂಪವಾದ ಶ್ರೀ ಕಾಲಭೈರವ ಸ್ವಾಮಿಯವರು ಪ್ರತ್ಯಕ್ಷವಾದ ದಿನವೆಂದು ನಂಬಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.